ನೋಡ್ದ ಈ ನನ್ನ ಮಗುನ್ನ, ನಾನು ಮಂತಾವ್ ಬರ್ಲಿಲ್ಲ ಇವತ್ತು ಭಾನುವಾರ, ಮಂತಾವ್ಲೆ ಇಷ್ಟೊತ್ತವರೆಗೂ ಬರ್ಲಿಲ್ಲ ಅಂತ ನಾನ್ ಕಾಯ್ಕೊಂಡಿದ್ರೆ ಓದ್ತಾ ಕುಂತಿದ್ದಾನೆ. ಪರವಾಗಿಲ್ಲ, ನಮ್ ಚಂದುನು ನಾನು ಬುದ್ಧಿವಂತ ಆಗ್ಬಿಟ್ಟ. ಲೋ ಲೋ ನನ್ನ ಮಗನೇ ಚಂದು, ಯಾಕ್ಲ ಮಂತಾವ್ ಬರ್ಲಿಲ್ಲ ಈಟೊತ್ತಾದ್ರೂ? ನೀನು ಮಂತಾವ್ ಬರ್ಲಿಲ್ಲ ಅಂತ ನಾನು ನಿನಗೆ ಇವತ್ತು ಭಾನುವಾರ ಇಷ್ಟೊತ್ತಿಗೆ ಬರ್ಬೇಕಿತ್ತಲ್ಲ ಮಂತಾವ್ ನೀನು, ಯಾಕ ಬರ್ಲಿಲ್ಲ? ಕೋಪ ಗೀಪ ನನ್ನ ಮೇಲೆ ಮಾಡ್ಕೊಂಡ್ ಇಟ್ಕೊಂಡಿದ್ದಾನೆ ಏನ ಅಂತ ಹುಡ್ಕೊಂಡ್ ಬಂದೆ ಕಳ್ಳ. ಯಾಕ್ಲ ಮಂತಾವ್ಲೆ ಬರ್ಲಿಲ್ಲ? ಯಾಕೆ ಏನಾಯ್ತು? ನಿಮ್ಮ ಅಪ್ಪಯ್ಯ ನಿಮ್ಮಮ್ಮ ಏನಾದ್ರೂ ಹೋಗ್ಬೇಡ ಓದ್ಕೊಂಡ್ ಕುತ್ಕೊಳ್ಳ ಅಂತ ಏನಾದ್ರು ಒಡೆದು ಕೂರ್ಸಿರ?
ಲೋ ಲೋ ಸುನಿಲ, ಹಂಗೇನಿಲ್ಲ, ನಮ್ಮ ಅಪ್ಪಯ್ಯ ನಮ್ಮಮ್ಮಯ್ಯ ನನಗೇನು ಹೊಡೆದಿಲ್ಲ, ಸುಮ್ಮನಿರು.
ಮತ್ ಯಾಕ್ಲ, ಮತ್ ಯಾಕೋ ಯಾಕೆ ಮಂತವ್ರು ಬರ್ಲಿಲ್ಲ? ಹಿಂಗ್ ಸಪ್ಪ ಮಕ ಮಾಡ್ಕೊಂಡ್ ಕುಂತ್ಕೊಂಡಿದ್ಯಾ, ಯಾಕೆ ಏನಾಯ್ತು?
ಏನಿಲ್ಲ ಕಣಲೋ. ಮತ್ತೆ ಅದೇ ಶನಿವಾರ ನೀನು ಮಾತ್ರ ಇಂಗ್ಲೀಷ್ ಪೋಯಮ್ನ ಹೇಳಿ ವಾಪಸ್ ಬಿಟ್ಟೆ, ನಾನು ಹೇಳಲಿಲ್ವಲ್ಲ. ಮೇಡಮ್ ಹೇಳ್ ಕಳ್ಸಿದ್ರು ತಾನೇ, ಸೋಮವಾರ ಬರ್ತಾ ಬರ್ತಾ ನಿನ್ಗೇನೇ ಇಂಗ್ಲೀಷ್ ಪೋಯಮ್ ಕೇಳೋದು ಹೇಳ್ಬೇಕು, ಇಲ್ಲ ಅಂದರೆ 20 ಸಲ ಬರೆಯಕ್ಕೆ ಕೊಡ್ತೀನಂತ ಹೇಳಿದ್ರಲ್ಲ, ಅದಕ್ಕೆ ಓದ್ತಾ ಕುಂತಿದ್ದೆ. ನೀನು ಹೆಂಗ ಹೆಂಗ ಶನಿವಾರ ನೀನು ವಾಪಸ್ ಬಿಟ್ಟೆ ಹೇಳ್ಬಿಟ್ಟು ಓದ್ಕೊಂಡು. ನಾನು ಓದಿರಿಲ್ವಲ್ಲ, ಊರಿಗೆ ಹೋಗಿದ್ನಲ್ಲ, ಅದಕ್ಕೆ ಓದ್ತಾ ಕೂತ್ಕೊಂಡೆ. ನಾಳೆ ಹೇಳ್ಬೇಕಲ್ಲ, ಇಲ್ಲ ಅಂದ್ರೆ ಬಿಡಲ್ವಲ್ಲ ಮ್ಯಾಮು.
ಲೋ ಲೋ ಚಂದು, ನೋಡ್ದೆಲ್ಲ ನೀನ್ ಮಾತಾಡೋದು, ನಾನೇ ನಿನ್ಗೆ ಓದ್ಕೋಬೇಡ ಅಂತ ಹೇಳಿದ್ನಾ? ನೀನೇನೆ ನಮ್ಮ ಅತ್ತೆ ಮನೇಲಿ ಏನೋ ಪ್ರೋಗ್ರಾಮ್ ಐತೆ, ಮಠ ಮಾಡಿದಾರೆ ತಿನ್ಕೊಂಬರ್ತೀನಂತ ಹೋಗ್ಬಿಟ್ಟು ಈಗ ನೋಡಿದ್ರೆ ನನ್ನ ಮೇಲೆನೆ ಹೇಳ್ತಿದೀಯಾ? ಥೂ ಹೋಗಲ್ಲ.
ಆಯ್ತು ಬಿಡು, ನಾನು ನಿನ್ನ ಮೇಲೇನು ಕೋಪ ಮಾಡ್ಕೊಳ್ತಿಲ್ಲ, ನಾನು ಓದ್ಕೊಳ್ತಿದ್ದೀನಿ ಅಷ್ಟೇನೇನೆ.
ಹ್ಞೂ ಸರಿ ಆಯ್ತು, ಕೊಡಿಲಿ. ಓದ್ಕೊಂಡಿದ್ರೆ ಕೊಡಿಲಿ, ನಾನು ನೋಡ್ಕೊಂತೀನಿ. ಇನ್ನೊಂದ್ಸಲಿ ಹೇಳು, ಮೊದ್ಲಿಂದಾನು ಒಂದ್ಸಲಿ ಪದ್ಯ ಫುಲ್ ಹೇಳು ಪೊಯಮ್ಮು, ನಾನು ಎಲ್ಲ ಕೇಳ್ಕೊಂತೀನಿ. ಸರಿ ಇದ್ರೆ ಸರಿ ಇದೆ ಅಂತೀನಿ, ಇಲ್ಲ ಅಂದ್ರೆ ಇನ್ನೊಂದ್ಸಲಿ ಓದ್ಕೊಳುವಂತೆ ಕೊಡಿಲಿ.
ಬೇಡ ಸುಮ್ಮನಿರ್ಲ, ಎಲ್ಲ ಓದ್ಕೊಂಡು ಆಗೈತೆ, ಏನಿಲ್ಲ ಒಂಚೂರು ಇಲ್ಲ, ಎಲ್ಲ ಓದ್ಕೊಂಡು ಆಗೈತೆ. ನಡಿ ಎಲ್ಲಾರ ಹೋಗಿ ಆಟ ಆಡ್ಕೊಂಡ್ ಬರೋಣ. ಸಾಕು ಓದ್ಕೊಂಡಿದ್ದು, ಸಂಜೆ ಒಂದ್ಸಲಿ ಓದ್ಕೊಂಡ್ರೆ ಸರಿ ಆಗುತ್ತೆ. ಎಲ್ಲ ಓದ್ಕೊಂಡು ಆಗೈತೆ, ಎಲ್ಲ ಗಟ್ಟು ಹೊಡೆದಾಯ್ತು. ನಡಿ ಎಲ್ಲಾರ ಆಟ ಆಡ್ಕೊಂಡಾರ ಬರೋಣ.
ಲೋ ನನ್ನ ಮಗನೇ ಚಂದು, ಮತ್ತೆ ಕರೆಕ್ಟಾಗಿ ಹೇಳು, ಓದ್ಕೊಂಡಿದ್ದೀರೇ ಓದ್ಕೊಂಡಿದ್ದೀ ಅಂತ ಹೇಳು. ಮತ್ತೆ ಓದ್ಕೊಂಡಿಲ್ಲ ಅಂದ್ರೂ ಸುಮ್ಮನೆ ಆಟ ಆಡ್ಕೊಂಡು ಮತ್ತೆ ನಾಳೆ ಮ್ಯಾಮ್ ಹತ್ರ ಬಯಸ್ಕೋಬೇಡ. ನಿನ್ಗೆ ನನ್ನ ಮುಂದೆ ಬೈತಿದ್ರೆ ನನಗೂ ಒಂಥರ ಆಗುತ್ತೆ.
ಇಲ್ಲ ಕಣದಲ್ಲಿ, ಎಲ್ಲ ಓದ್ಕೊಂಡಿದ್ದೀನಿ. ಬೆಳಿಗ್ಗೆ ಟೀ ಕುಡಿದು ಎದ್ದಾಗ್ಲಿಂದ ಟೀ ಕುಡ್ಕೊಂಡು ಕುಂತಿದ್ದು, ಎಲ್ಲ ಓದ್ಕೊಂಡಿದ್ದೀನಿ, ಮುಗ್ದೋಯ್ತು. ಎಲ್ಲ ಓದ್ಕೊಂಡು ಒಂದ್ಸಲಿನೂ ಬರೆದು ಆಯ್ತು, ಎಲ್ಲ ಓದ್ಕೊಂಡಿದ್ದೀನಿ. ನಡಿ ಎಲ್ಲಾರು ಆಟ ಆಡ್ಕೊಂಡ್ ಬರೋಣಂತೆ.
ಎಲ್ಲಾದ್ರೂ ಎಲ್ಲಾದ್ರೂ ಅಂತ ಎಲ್ಲೋಗಣ, ಎಂತ ಹೋಗೋಣ ಅಂತ ಹೇಳಿದ್ರೆ ಅದೊಂಥರನಪ್ಪ. ಆಗ್ಲಿಂದ ನಾನು ನೋಡ್ತಿದ್ದೀನಿ, ಬರೀ ಎಲ್ಲಾದ್ರೂ ಹೋಗೋಣ ಎಲ್ಲಾದ್ರೂ ಹೋಗೋಣ, ಎಲ್ಲೋಗೋಣ ಹೇಳು ನೀನೇನೆ.
ನನಗೂ ಗೊತ್ತಿಲ್ಲ ಕಳ್ಳ ಎಲ್ಲೋಗ್ಬೇಕಂತ. ನಿನ್ಗೇನೇನೆ ನನ್ಗಿಂತ ನಿನ್ಗೇನೇ ಐಡಿಯಾ ಜಾಸ್ತಿ. ಎಲ್ಲಾರು ಜೇನ್ಗಿನ ಐತಾ? ಜೇನ್ಗಿನ ಯಾವ್ದಾರ ಮರದಲ್ಲಿ ಹಣ್ಣು ಅದು ಇದು ನಿನಗೆ ಗೊತ್ತಿರುತ್ತೆ ಜಾಸ್ತಿ. ನೀನೇ ಅಲ್ವಾ ನಿಮ್ಮ ತೋಟದ ಹತ್ರ ಜಾಸ್ತಿ ಹೋಗ್ತಿರೋದು?
ಒಂದ್ ಕೆಲಸ ಮಾಡೋಣಂಗಾರೆ. ಅದೇ ಕಳ್ಳ, ನಮ್ ತೋಟದ ಪಕ್ಕದಲ್ಲಿ ಪಿಂಕಿ ಅವ್ರದ್ದು ತೋಟ ಆಯ್ತು ನೋಡು. ಆ ತೋಟದಲ್ಲಿ ಯಾವ್ದೋ ಹೈಬ್ರಿಡ್ ಮರ ಐತ್ ಕಳ್ಳ, ಸೀಬೆಕಾಯಿ ಮರ, ಹೈಬ್ರಿಡ್ ಮರ ಅಂತ ಕಣೋ. ಇಷ್ಟಿಷ್ಟು ಅಪ್ಪ ಬಿಡ್ತಾವ್ ಕಳ್ಳ. ಹೋದ್ ವಾರ ನಾನು ಹೋಗಿದ್ನಲ್ಲ ನಮ್ಮ ಅಜ್ಜಿ ಜೊತೆ, ಇಷ್ಟಿಷ್ಟು ಅಪ್ಪ ಇತ್ತು. ಆ ಅಣ್ಣ ಒಂದು ಕಿತ್ಕೊಡ್ತು, ತಗಳಕ ತಗೊಂಡೋಗು ತಗಳಜ್ಜಿ ಅಂತ. ಎಷ್ಟೆಷ್ಟು ಅಪ್ಪ ಆಗೋಯ್ತು ಗೊತ್ತಿಲ್ಲ. ಹಂಗಿದಾವೆ, ಒಂದ್ ತಿಂದ್ರೆ ಸಾಕು ಹೊಟ್ಟೆ ತುಂಬಾ ತುಂಬಿಡುತ್ತೆ, ಹಂಗಿದಾವೆ. ಬರ್ತೀಯ ಹೋಗಿ ಕಿತ್ಕೊಂಬರೋಣ?
ಲೋ ನನ್ನ ಮಗನೇ ಸುನಿಲ, ಬೇಡಪ್ಪ ಸ್ವಾಮಿ, ಆ ಪಿಂಕ್ ಇದ್ರಲ್ಲಂತೂ ಬೇಡ, ಸುಮ್ಮನಿರು. ನಿನ್ಗೂನು ಪಿಂಕಿಗೂ ಮೊದಲೇ ಆಗಲ್ಲ. ಮತ್ತೆ ಏನಾದ್ರು ಗೊತ್ತಿತ್ತಾದ್ರೆ ಏನಿಲ್ಲ, ಅವಳು ಸೀದಾ ಮೇಷ್ಟ್ರ ಕೈಲೇನೆ ಹೇಳ್ತಾಳೆ ಕಂಪ್ಲೇಂಟು. ಮೊದ್ಲೇನೆ ನಮ್ಮ ಮೇಲೆ ಗರಂ ಆಗಿದ್ದಾಳೆ ಅವಳು. ತಿರ್ಗಾ ಏನಾದ್ರೂ ಅವ್ರ ತೋಟದಲ್ಲಿ ಹೋಗ್ಬಿಟ್ಟು ನಾವು ಸೀಬೆಕಾಯಿ ಕಿತ್ಕೊಂಬಂದ್ರೆ ಇನ್ನು ಮುಗೀತು ಕತೆ, ಏನಿಲ್ಲ ಮತ್ತೆ.
ಹ್ಞೂ, ಇವ್ನು ಯಾವಲ್ಲಿ ಇವನು ಎದ್ರ ಪುಕ್ಕಲ್ ನನ್ನ ಮಗ. ಅವಳು ತಾವ್ ಯಾಕೆಲ್ಲ ಎದ್ರತೀಯ? ಹೋಗಲ್ಲ. ಅವಳಿಗೆ ನಾವು ಕಿತ್ಕೊಂಬರೋದೇನಾರು ಗೊತ್ತಾಗುತ್ತಾ? ನಾವ್ ಯಾರಿಗೂ ಗೊತ್ತಿಲ್ದಂಗೆ ಕಿತ್ಕೊಂಬರ ಬಾರಲ್ಲ, ನೀನ್ ಯಾಕೆ ಎದ್ರತೀಯ?
ಸರಿ ಸರಿ ಆಯ್ತು ನಡಿ ಆಗಿದ್ರೆ ಹೋಗೋಣತ್ಲಾಗಿ. ನಾನು ತಿಂಡಿ ತಿನ್ಕೊಂಡಿದ್ದೀನಿ, ಹೋಗಿ ಕಿತ್ಕೊಂಬರ ನಡಿ ಅತ್ಲಾಗಿ. ಲೋ ಲೋ ಸುನಿಲ, ಎಲ್ಲ ಹೋಗ್ತಿದ್ದೀರ ಅನ್ಸುತ್ತೆ, ಎಲ್ಲ ಹೋಗ್ತಿರೋದು. ನಾನು ಬರ್ತೀನಿ ಕಣ್ರಿ ನಿಮ್ಮ ಜೊತೆ, ನನಗೂ ಕರ್ಕೊಂಡು ಹೋಗ್ರ.
ಇವ್ನು ಯಾವಲ್ಲಿ ಇವನು? ನಾವೆಲ್ಲ ಹೋಗೋಣ? ನಾವೆಲ್ಲ ಹೋಗ್ತಿಲ್ಲ. ಅವ್ನು ನೋಡಲ್ಲಿ, ಅವ್ನು ಚಂದು ಪೊಯಮ್ ಓದ್ಕೊಂತಿದ್ದಾನೆ, ಇಂಗ್ಲೀಷ್ ಪೊಯಮ್ ಓದ್ಕೊಂತಿದ್ದಾನೆ. ಅದಕ್ಕೆ ನನಗೆ ವಾಪಸ್ಸಿದ್ದಾನೆ, ನಾನು ಕೇಳ್ಕೊಂತಿದ್ದೀನಿ ಅಷ್ಟೇನೆ. ನಾವೆಲ್ಲ ಹೋಗೋಣ?
ಲೋ ನನ್ನ ಮಕ್ಕಳ, ಮೋಸ ಮಾಡಬೇಡ್ರಿ ಕಣ್ರಲ್ಲ, ಬರೀ ಸುಳ್ಳು ಹೇಳ್ತೀರಾ ನೀವಿಬ್ರು. ಖತರ್ನಾಕ್ ನನ್ನ ಮಕ್ಕಳು. ನಾನೇಂದ್ರಲ್ಲ ಮಾಡಿದ್ದೀನಿ, ನನಗೂ ಕರ್ಕೊಂಡೋಗ್ರ ಜೊತೆಲಿ. ಇಷ್ಟೊತ್ತರ್ಗು ನೀವು ಮಾತಾಡಿದ್ ನಾನು ಕೇಳಿಸ್ಕೊಂಡೆ, ಅಲ್ಲೇನೆ ನಿನ್ಕೊಂಡು. ಎಲ್ಲ ಸೀಬೆಕಾಯಿ ಮರದ ಹತ್ರ ಹೋಗೋಣ, ಸೀಬೆಕಾಯಿ ಐತೆ ಹೋಗಿ ಕಿತ್ಕೊಂಬರೋಣ ಅಂತ ಚಂದು ಕೈಲಿ ಹೇಳ್ತಿದ್ದೆ. ಈಗ ನೋಡಿದ್ರೆ ಮಾತ್ರ ನನಗೆ ಸುಳ್ಳು ಹೇಳ್ತೀಯಾ, ಓದ್ಕೊಂತಿದೀವಿ ಬರ್ಕೊಂತಿದೀವಿ ಅಂತ. ಹೋಗಲ್ಲೋ ಸುನಿಲ. ಮೊನ್ನೆ ಮಾತ್ರ ನಾನು ನನ್ನ ಫ್ರೆಂಡ್ ಅಂತ ನಿಮ್ಮಿಬ್ರಿಗೂ ಆ ಅಂಗಡಿ ತವ ಚರ್ಮುರಿ ಕುರ್ಕುರೆ ಎಲ್ಲ ಕೊಡಿಸ್ದೆ ತಾನೆ. ನಾನು ಮಾತ್ರ ನನ್ನ ಫ್ರೆಂಡ್ ಅಂತ ಹೇಳ್ತೀನಿ, ನೀವು ಮಾತ್ರನ ಸುಳ್ಳು ಸುಳ್ಳೆ ಹೇಳ್ತಿರೋದಲ್ಲ ನನಗೆ. ನಾನು ಅಂಥದ್ದೇನು ಮಾಡಿದ್ದೀನಿ?
ಲೋ ನನ್ನ ಮಗನೇ ಪ್ರವೀಣ, ನೀನು ಎಂತ ನನ್ನ ಮಗ ಗೊತ್ತಾ? ನೀನು ನನ್ನ ಫ್ರೆಂಡೇನೇನೆ, ನೀನು ಬೇರೆಯವನೇನಲ್ಲ. ಆದ್ರೆ ನೀನೇನ್ ಮಾಡ್ತೀಯ ಗೊತ್ತಾ? ನೀನು ನಿನ್ ಬಾಯಿ ಸುಮ್ಮನಿರಲ್ಲ ನಿಂದು. ಹೋಗಿ ತಿನ್ನೋರ್ಗು ತಿಂದು ಏನಾರ ಮಾಡಿದಾದ್ಮೇಲೆ ಲಾಸ್ಟಿಗೆ ಕಡೆಗೆ ಹೋಗ್ಬಿಟ್ಟು ನಿಮ್ಮ ಅಮ್ಮಯ್ಯನ ಕೈಲಿ ಎಲ್ಲ ಹೇಳ್ಬಿಡ್ತೀಯ ನೀನು. ನಿಮ್ಮ ಅಮ್ಮಯ್ಯ ಬಂದ್ಬಿಟ್ಟು ನಮ್ಮ ಅಮ್ಮನ ಮುಂದೆ ಹೇಳಿ ಏರಿಕ್ಸುತ್ತೆ. ಹೋಗಲ್ಲ.
ಅವತ್ತು ಮಿಸ್ ಆಗಿ ಹೇಳ್ಬಿಟ್ಟೆ ಕಳ್ಳ ನಾನು, ನಮ್ಮಮ್ಮ ಎದುರಿಸ್ತು, ಅದಕ್ಕೆ ಎದ್ರಕಂಡು ಹೇಳ್ಬಿಟ್ಟೆ. ಇನ್ನು ಯಾವತ್ತು ಹೇಳಲ್ಲ ನಡಿಯಲ್ಲ, ನಾನು ಬರ್ತೀನಿ, ನನಗೂ ಕರ್ಕೊಂಡೋಗು.
ಹ್ಞೂ ಸರಿ ಸರಿ ಆಯ್ತು ಬಿಡು, ಕರ್ಕೊಂಡು ಹೋಗ್ತೀನಿ. ಒಂದು ಕೆಲಸ ಮಾಡು, ಯಾರಾದರೂ ಕೇಳಿದ್ರೆ ಹಿಂಗೆ ಹೇಳ್ಬೇಕು, ನಾನು ಹೇಳ್ಕೊಟ್ಟಂಗೆನೇ ಹೇಳ್ಬೇಕು. ಮತ್ತೆ ಕರೆಕ್ಟಾಗಿ ನೆನ್ಪಿಟ್ಕೊ. ಮತ್ತೆ ಹೆಂಗ್ ಬೇಕಂಗೆ ತೊದಲಿಸ್ಬಿಟ್ಟು ಸಿಗಾಕ್ಸ್ಬಿಟ್ಟೆ ನೀನು ನನ್ನ ಮಗ, ನೀನು ಸರಿ ಇಲ್ಲ ನೀನು, ಹೆಂಗ್ ಗೊತ್ತಾ? ಎಲ್ಲಾದ್ರೂ ಕೇಳಿದ್ರೆ ಸುನಿಲಾರ್ ತೋಟದ ಹತ್ರ ಹೋಗ್ತಿದೀವಿ, ಅವ್ರ ಹಸಾಗೆ ಕಟಾಕ್ ಬರಕ್ ಹೋಗ್ತಿದೀವಿ, ಮೇವಾಕ್ ಬರಕ್ ಹೋಗ್ತಿದೀವಿ ಅಂತ ಹೇಳ್ಬೇಕು ಯಾರಾದ್ರೂ ಕೇಳಿದ್ರೆ ಮತ್ತೆ, ಸರಿನಾ?
ಹ್ಞೂ ಹ್ಞೂ ನಡಿ ಆಯಿತು, ಹಂಗೇನೆ ಹೇಳ್ತೀನಿ, ನಾನೇನು ಹೇಳಲ್ಲ. ನನಗೆ ಕೇಳಿದ್ರೆ ನಾನು ಮಾತೇ ಆಡಲ್ಲ, ನೀನೇ ಹೇಳುವಂತೆ ನಡಿ ಸುಮ್ಮನೆ.
ನನ್ನ ಮಗನೇ ಚಂದು, ಇನ್ನು ಕೂತ್ಕೊಂಡೇನ್ ಕತೆ ಕೇಳ್ತಿದ್ಯಾ ಇಲ್ಲಿ? ಹೇಳ ಮೇಕೆ, ಒತ್ತಾಯ್ತು ಹೋಗೋಣ. ನಮ್ಮ ಅಜ್ಜಿ ಇಲ್ಲ ಅಂದ್ರೆ ಹುಡ್ಕೊಂಬರುತ್ ನೋಡು, ಬೇಗ ಹೋಗೋಣ ನಡಿ.
ಹ್ಞೂ ಸರಿ ಆಯ್ತು ತಡಿ, ಬುಕ್ಕೆಲ್ಲ ಒಳಗಡೆ ಇಟ್ಟು ನಮ್ಮ ಅಮ್ಮ ಹಿಂಗೆ ಗೊತ್ತಿಲ್ದಂಗೆ ನಿಧಾನಕ್ಕೆ ಬರ್ತೀನಿ ತಡಿ ಒಂದೇಟು. ನಮ್ಮ ಅಮ್ಮ ಹಿಂಗೆ ಗೊತ್ತಾದ್ರೆ ಏನಿಲ್ಲ, ಮಕ್ಕೋಗಿತ್ತೆ.
ಏನ ಚಂದು? ಹಾ ಏಯ್ ಸುನಿಲ, ಏನಾದ್ರ ಇಬ್ರು ಏನೋ ಮಾತಾಡ್ತಿದ್ದೀರಾ ಅಲ್ಲೇ? ಹಾ ಎಲ್ಲೋಗ್ತಿದ್ದೀರೋ? ಎಲ್ಲೋಗಕ್ ಹಿಂಗ್ ಮಾತಾಡ್ತಿದ್ದೀರಾ? ಹಾ
ಓಯ್, ಯಾಕೆ ಹಿಂಗೆ ಹೇಳ್ತಿದ್ಯಾ? ಸುಮ್ಮನಿರು, ನಾವೆಲ್ಲೂ ಹೋಗ್ತಿಲ್ಲ. ಇಷ್ಟೊತ್ತರ್ಗ ನಾನು ಸುನಿಲ ಓದ್ಕೊಳ್ತಿದ್ದು ಗೊತ್ತಾ ನಿಂಗೆ? ಇಂಗ್ಲೀಷ್ ಪೊಯಮ್ನ ಗಟ್ ಮಾಡ್ತಿದ್ದೆ, ಅವ್ನು ನೋಡ್ಕೊಳ್ತಿದ್ದ, ನಾನು ಹೇಳ್ತಿದ್ದೆ. ನೀನು ನೋಡಿ ಹೇಳೋದು ಓದ್ಕೊಳೋದು ಬೇಡವ ನಿನ್ನ ಮುಂದೆ ನಾನು?
ಅಲ್ಲ ಕಣ್ರಲ್ಲ, ನಾನ್ ಕಿವಿಗೇನೋ ದಾಸವಾಳ ಹೂವ ಇಟ್ಕೊಂಡಿದ್ದೀನಿ ಅಂದ್ರು. ಹಾ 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 ನಾಟಕಗಾರ ನನ್ನ ಮಕ್ಳ. ಹಾ ನೀವ್ ಹೇಳ್ತಿದ್ ನನಗೆ ಕೇಳಿಸ್ಕೊಳ್ಳಿಲ್ಲ ಅನ್ಕೊಂಡಿದ್ದೆ. ಸೀಬೆಕಾಯಿ ಮರ ಅದು ಇದು ಏನೇನೋ ಅಂತಿದ್ರಲ್ಲ. ಹಾ ಎಲ್ಲಾರ ಹೋಗ್ ನೋಡ್ಬೇಕು ನಿಮ್ಗೆ ಇಬ್ರಾಳ್ಗೂನು ಇರೋದು. ಇಬ್ರಾಳು ಸಾಲ್ದಂತ ಅಲೆ ಆ ಹುಡ್ಗ ಪ್ರವೀಣಂಗೂ ಕರ್ಕೊಂಡಿದ್ದೀರ ಜೊತೆಗೇನೆ. ಹಾ ತರ್ಲೆ ಬಡ್ಡಿ ಮಕ್ಕಳು ತಗೊಂಬಂದು. ಹೋ ಇದು ಒಳ್ಳೆ ಕತೆ ಆಗೋಯ್ತಲ್ಲ ಇದು. ಹಾ ನಾವ್ ಯಾರಿಗ್ ಏನ್ ಮಾಡಿದೀವೋ ಗೊತ್ತಿಲ್ಲ, ನಾವೆಲ್ಲಾರ ಹೊಲ್ಟ್ರೆ ಆಯ್ತು, ಯಾರಾದ್ರೂ ಬಂದ್ಬಿಡ್ತಾರೆ ನಮ್ಮ ಮನೆಯವರು, ಇಲ್ಲ ನಮ್ಮ ಮನೆಯವ್ರು ಬರ್ತಾರೆ, ಇಲ್ಲ ಈ ಚಂದೂರ್ ಮನೆಯವ್ರು ಬಂದು ಅಡ್ಡ ಹಾಕ್ಬಿಟ್ಟು ಏನೇನೋ ಕೆಡಿಸ್ಬಿಡ್ತಾರೆ. ನಾವು ಅಲ್ಲಿ ಹೋಗಿದ್ ನಮ್ ಕೆಲ್ಸ ಒಂದು ಆಗಲ್ಲ, ಸಿಗಾಕೊಂಡು ಬಯಸ್ಕೊಂಡು ಒಡ್ಸ್ಕೊಂಡು ಬರ್ಬೇಕು. ಇವ್ರಿಗೇನ್ ಬುದ್ಧಿ ಐತೆ ಇಲ್ಲಪ್ಪ.
ಯಮೋಯ್, ಸುನಿಲ ಹಂಗೆ ಹೇಳಿಲ್ಲ ಕಣಮ್ಮ. ಮತ್ತೆ ಅವ್ರ ತೋಟದ ಹತ್ರ ಹೋಗ್ಬಿಟ್ಟು ಹಸ್ಗಳ್ನ ಅವ್ರ ಅಪ್ಪಾಜಿ ಅಲ್ಲೇ ಕಟ್ಟಾಕಿರೋದಂತೆ, ಹೋಗ್ಬಿಟ್ಟು ಒಂಚೂರು ಮೇವಾಗ್ ಬರ್ರೋ ಅಂತ ಹೇಳ್ತು. ಅದಕ್ಕೆ ನಾನು ಒಬ್ನೇ ಹೋಗಲ್ಲ ಬಾರ್ಲ ಚಂದು ಅಂತ ಕರೀಗ್ ಬಂದ ಕಣಮ್ಮ ಅಷ್ಟೇನೇನೆ. ಬೆಳಗಿಂದ ಓದ್ಕೊಂತಿರಿಲ್ವಾ ಇಷ್ಟೊತ್ತವರ್ಗು? ಓದ್ಕೊಂಡ್ ಆಯ್ತು. ಆಮೇಲೆ ಹಂಗೇನೇನೆ ಅವ್ರ ಮರದಲ್ಲಿ ಸೀಬೆಕಾಯಿ ಐತಂತೆ ಕಿತ್ಕೊಂಬರಂ ಬಾರ್ಲಾ ಅಂತ ಹೇಳ್ದ ಅಷ್ಟೇನೇನೆ, ಇನ್ನೇನಿಲ್ಲ. ಅದಕ್ಕೆ ನೀನ್ ಯಾಕೆ ಹಿಂಗ ಆಡ್ತೀಯ, ಸುಮ್ನಿರು.
ಯಾತ್ತು ಬೇಡ, ತಿಕಾ ಮುಚ್ಕೊಂಡ್ ಮಂತಾವ ಓದ್ಕ ಸಾಕು, ನಾಟಕ ಮಾಡ್ಬೇಡ್ರಿ. ಲೇ ಸುನಿಲ, ಇಬ್ರೋಳು ಕುತ್ಕೊಂಡು ಓದ್ಕೊಂಡ್ರೆ ಇಲ್ಲೇನೆ. ಹಾ ಇಬ್ರುನು ಬಿಸ್ಲಲ್ಲಿ ಅಲೇಕ್ ಹೋಗ್ತೀರಾ? ಎಲ್ಲೋ ಬೇಡ, ಕುತ್ಕೊಂಡು ಹೋದ್ರಿ, ನಿಮ್ ನಾಟಕ ನನಗ್ ಚೆನ್ನಾಗ್ ಗೊತ್ತು. ಮತ್ತೆ ದೇವರಾಣಿಗ್ಲೂನು ಈ ಚಂದು ಮಾತು ಕೇಳಲ್ಲ, ನಾನೇ ಏನಾದ್ರೂ ಹೇಳ್ಬಿಟ್ಟು ಚಂದು ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಕಳ್ಸಲ್ಲ.
ಅತ್ತೆ ಅತ್ತೆ ಏನ್ ಗೊತ್ತೇನತ್ತೆ, ಅಜ್ಜಿ ತಾತ ಅಮ್ಮಯ್ಯ ಅಪ್ಪಯ್ಯ ಎಲ್ಲಾರು ತಿಪ್ಟೂರ್ಗೆ ಮದ್ವೆಗೆ ಹೋಗಿದಾರ ಕಣತೆ. ಹಸುಗಳ್ನ ಕಟ್ಟಾಕಿದೀವಿ, ಒಂಚೂರು ಮಧ್ಯಾಹ್ನದ ಹೋಗ್ಬಿಟ್ಟು ಮೇವಾಗ್ ಬರು ಅಂತ ಹೇಳಿದಾರೆ. ಈಗ ಹೋಗ್ಬಿಟ್ಟು ನಾನು ಮೇವಾಗ್ ಬರ್ಬೇಕು ಕಣತೆ. ನನ್ಗೊಬ್ನಿಗೇನೆ ತೋಟದ ಹತ್ರ ಹೋಗೋದಕ್ಕೆ ಹೆದರಿಕೆ ಆಗುತ್ತೆ, ಅದಕ್ಕೆ ಚಂದಕ್ ಕರಿಯಕ್ ಬಂದೆ ಕಣತೆ. ಕಳಿಸ್ಕೊಡತ್ತೆ, ಹೋಗ್ ಬರ್ತೀವಿ. ಇಲ್ಲ ಅಂದ್ರೆ ಅಮ್ಮಯ್ಯ ಅಪ್ಪಯ್ಯ ಬೈತಾರ ಕಣತೆ. ಕಳಿಸ್ಕೊಡತ್ತೆ ನಿನ್ ತಮ್ಮಯ್ಯ. ಅಲ್ವಲ್ಲ ಸುನಿಲ, ಸುಳ್ಳು ಹೇಳ್ತಿದ್ಯಾ ನಿಜ ಹೇಳ್ತಿದ್ಯಾ ನೀನು? ನಿಜ ಎಲ್ಲ ಹೋಗಿದಾರೇನೋ ಮದ್ವೆಗೆ ಎಲ್ಲಾರುನು? ಸರಿ ಆಯ್ತು, ಹೋಗಿರಂತೆ. ಒಂದ್ ಕೆಲಸ ಮಾಡ್ತೀನಿ, ಸಂಜೆ ಗಂಟ ನಾನು ಮಂತಾವ್ ಬರ್ತೀನಿ. ಮಂತಾವ್ ಬಂದ್ಬಿಟ್ಟು ಅಜ್ಜಿಗೆ ಅಮ್ಮಂಗೆಲ್ಲ ಕೇಳ್ತೀನಿ ಮದ್ವೆ ಹೋಗಿದ್ದೀರೇನಂತ. ಎಲ್ಲಾದ್ರೂನು ಸುಳ್ಳು ಹೇಳಿರ್ಬೇಕು ನೀನು, ಆಮೇಲೆ ಇರೋದು ನಿಮ್ ಇಬ್ರಾಳ್ಗುನು. ಇವಾಗ ಯಾಕೆ ಮಾತು? ಹೋಗ್ ಬರ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಇಲ್ಲ ಕಣತೆ, ದೇವ್ರಾಣೆಗಳು ತಿಪ್ಟೂರಿ ಮದ್ವೆಗೆ ಹೋಗಿದಾರ ಕಣತೆ. ಅದೇ ಕಣತೆ ನಮ್ ನೆಂಟ್ರದು, ಅಲ್ಲಿ ಹೋಗಿದ್ದಾರೆ. ನಿನ್ಗೆ ಅಷ್ಟು ಅನುಮಾನ ಇದ್ರೆ ಭಾರತೆ ಬೇಕಾದ್ರೆ ಮಂತಾವ್ ಬಂದ್ ನೋಡ್ಕೊಂಬರ್ಬೇಕಾದ್ರೆ ಸುಳ್ಳು ಹೇಳಿದ್ರೆ. ಸರಿ ಸರಿ ಆಯ್ತು, ಬಿರ್ನೆ ಹೋಗಿ ರಪ್ಪನ ಹೋಗಿ ರಪ್ಪನ ಬರ್ಬೇಕು ನೋಡ್ರಿ, ಇವಾಗ್ಲೇ ಹೇಳ್ತಿದೀನಿ. ಮತ್ತೆ ಅಲ್ಲಿ ರೋಡ್ ಮೇಲೆ ಎಲ್ ಬೇಕಲ್ಲಿ ಕಿತ್ತಾಡೋದು, ಜಗಳ ಆಡೋದು, ಅವ್ರಿವ್ರಿಗೆ ಕೆಣ್ಕೋದು, ಜೇನ್ಗುಡಿ ಕಲ್ಲೊಡಿಯೋದು, ಅಕ್ಕಿ ಗುಡಿ ಕೈ ಹಾಕೋದು, ಕಲ್ಲೊಡಿಯೋದು, ಅದು ಇದು ಮಾಡಿರೆ ಮಾತ್ರ ಏನಿಲ್ಲ, ಮರ ಹತ್ತೋದು ಮತ್ತೊಂದು ಮಗದೊಂದು ಮಾಡಿದ್ರೆ ಮಾತ್ರ ಇಬ್ರಾಳ್ಗುನು ಕುರುಂಬಾಳೆ ಕುಂಚಿಗೆ ತಗೊಂಡು ಮುರುಬೇಕು. ಹಂಗ್ ಹೊಡಿತೀನಿ ನಾನೇನ ಇವಾಗ್ಲೇ ಹೇಳ್ತಿರೋದು, ಸರಿನಾ? ಹ್ಞೂ ಹ್ಞೂ ಸರಿ ಕಣತೆ, ಆಯ್ತು. ಹಿಂಗ್ ಹೋಗಿ ಹಿಂಗ್ ಬರ್ತೀವಿ ಕಣತೆ. ಬರಲ್ಲ ಚಂದು, ಒತ್ತಾಯ್ತು ಬಾ, ತಿರ್ಗಾ ಬಂದು ಓದ್ಕೋಬೇಕು, ಟೈಮ್ ಆಗುತ್ತೆ. ಅಲೋ ನನ್ ಮಗನೇ ಚಂದು, ಇದೇಂದ ಅತ್ತೆ ಶಾಂತತೆ ಹಿಂಗ್ ರೋಸುತ್ತೆ? ಈ ಪಾಟಿ ಕ್ವಶನ್ ಕೇಳ್ತಲ್ಲೋ? ಅಯ್ಯಪ್ಪ, ನಿನ್ಗಂತೂ ಕರ್ಕೊಂಬರೋ ಅಷ್ಟೊತ್ತಿಗೆ ನನ್ಗಂತೂ ತಲೆ ಕೆಟ್ಟೋಗ್ಬಿಡ್ತು ಕಳ್ಳ. ಯಾರು ಹಿಂಗ್ ರೋಸಿರಲ್ಲ, ಇಷ್ಟ ದಿವಸ ಹಿಂಗ್ ಕೇಳಿರಲ್ಲಪ್ಪ.
ಲೋ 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 ನನ್ನ ಮಗನೇ ಸುನಿಲ, ಅದಿರ್ಲಿ, ನೀನ್ ನೋಡಿದ್ರೆ ನಮ್ಮ ಅಮ್ಮಯ್ಯನ ಮುಂದೆ ನಿಮ್ಮ ಮನೆಯವರೆಲ್ಲ ಮದ್ವೆಗೆ ಹೋಗಿದಾರಂತ ಸುಳ್ಳು ಹೇಳ್ತಿದೀಯ. ಮತ್ತೆ ನಮ್ಮ ಅಮ್ಮಯ್ಯ ಹೋಗ್ಬಿಟ್ಟು ಅಜ್ಜಿಗೆ, ನಿಮ್ಮ ಅಜ್ಜಿಗೆ, ನಿಮ್ಮ ಅಮ್ಮಯ್ಯಂಗೆ ಏನಾರ ಕೇಳಿರೆ ಸತ್ಯ ಗೊತ್ತಾದ್ರೆ ಏನಿಲ್ಲ, ಇಬ್ರಾಳ್ಗು ಏರಿಕ್ ಬಿಡುತ್ತೆ. ಏನ್ಲ ಮಾಡೋದು? ನೀನ್ ನೋಡಿದ್ರೆ ಸುಳ್ಳು ಹೇಳ್ಬಿಟ್ಟೆ.
ಓ ನೀನೇನು ಹೆದರ್ಬೇಡ ಬಾ, ಆಂಟಿ ಏನು ಕೇಳಲ್ಲ ಬಾ, ನನಗೆ ಗೊತ್ತು ಅಂತ ಎಷ್ಟ್ ದಿವಸ ಸುಳ್ಳು ಹೇಳಿಲ್ಲ ನಾನು. ನೀನೇನು ಹೆದರ್ಬೇಡ, ಏನಾದ್ರೂ ಒಂದು ಅವಾಗ್ಲೂ ಸುಳ್ಳು ಹೇಳಿ ಮ್ಯಾನೇಜ್ ಮಾಡಿದ್ರೆ ಆಗುತ್ತೆ ಬಾ, ತಲೆ ಕೆಡಿಸ್ಕೋಬೇಡ ನೀನು.
ಓ ಸುನಿಲ, ಬೇರೆ ಕಡೆ ಎಲ್ಲಾದ್ರೂ ಹೋಗೋಣಂತೆ ಬಾರೋ. ಇವ್ರು ಸೇವೆ ಮಾಡೋ ಬೇಡ ಕಣ, ಪಿಂಕಿ ಇವ್ರದ್ ಮರದ ಹತ್ರ. ಆ ಪಿಂಕಿ ಗಿಂಕಿ ಏನಾದ್ರು ಇದ್ರೆ ಭಾನುವಾರ ಇವತ್ತು ಅಲ್ಲೇ ತೋಟದ ಗಿಟದ ಹತ್ರ ಇದ್ರೆ ಮತ್ತೆ ಅವ್ರ ಅಪ್ಪ ಏನು ಯಾರು ಇದ್ರೆ ಏನ್ಲ ಮಾಡೋದು ಮತ್ತೆ? ಮೊದ್ಲೇನೆ ಅವಳು ಸರಿ ಇಲ್ಲ ಕಣೋ, ಅವಳು ಸಖತ್ ಸ್ಟ್ರಾಂಗು. ಸರ್ಗೆ ಹೇಳ್ಬಿಟ್ರೆ ಏನು ಮಾಡೋಣ ಮತ್ತೆ? ಬಾರಪ್ಪ ಬೇಡ ಸ್ವಾಮಿ.
ಲೋ ನನ್ನ ಮಗನೇ ಚಂದು, ಏನ್ ಗೊತ್ತಾ, ಆ ಸೀಬೆ ಹಣ್ಣು ಸಣ್ಣವಿಲ್ಲ ಕಳ್ಳ, ಸಣ್ಣ ಸೀಬೆ ಹಣ್ಣು ಇದ್ದಿದ್ರೆ ಬೇಕಾದ್ರೆ ನಮ್ರಲ್ಲೇನೆ ಇದಾವ್, ಕಿತ್ಕೊಂಡ್ ತಿನ್ಬೋದು. ಇಷ್ಟಿಷ್ಟು ಅಪ್ಪ ಇದಾವ್ ಕಣೋ, ಹೈಬ್ರಿಡ್ ಅಂತೆ, ಹೆಂಗಿದಾವ್ ಗೊತ್ತಾ? ಒಂದ್ಸಲಿ ನೀನೇನಾದ್ರು ತಿಂದ್ರೆ ಇನ್ನೊಂದ್ಸಲಿ ಇನ್ನೊಂಚೂರು ತಿನ್ಬೇಕನ್ಸುತ್ತೆ, ಇನ್ನೊಂದ್ಸಲಿ ಕಿತ್ಕೊಂಡು ಹಂಗಿದಾವ್, ಇಷ್ಟಿಷ್ಟಪ್ಪ ಇದಾವೆ. ಈ ಒಂದ್ ಕೆಲ್ಸ ಮಾಡೋಣ, ಎಲ್ಲಾರ್ಗು ಎರಡೆರಡು ಬರಂಗ್ ಕಿತ್ಕೊಳ್ಳೋಣ, ಒಂದ್ ಆರೇ ಆರು ಕಿತ್ಕೊಳ್ಳೋಣಂತೆ ಬಾ. ಇವ್ನ್ ಪ್ರವೀಣ ಇಲ್ಲೇ ಅಡ್ಡಕ್ ನಿನ್ಕೊಂಡು ಅಡ್ಡ ನೋಡ್ತಿರ್ತಾನೆ, ಇಲ್ಲೇ ನಿನ್ಕೊಂಡು ರೋಡ್ ಹತ್ರ. ನಾವಿಬ್ರು ಕಿತ್ಕೊಂಬರೋಣಂತೆ ಬಾರಲ್ಲ. ಏನ್ ಜಾಸ್ತಿ ಮರ ಏನ್ ಹತ್ತಂಗಿಲ್ಲ ಕಳ್ಳ, ಇಲ್ಲ ಕೆಳಗಡೆನೆ ಕೆಳಗಡೆನೆ ಹತ್ರದಲ್ಲೇ ಇದಾವ್ ಕಣೋ, ಕೈಗೆ ಎಟಕ್ತಾವ್ ಬಾ, ನೀನು ತಲೆ ಕೆಡಿಸ್ಕೋಬೇಡ.
ಓ, ಇನ್ನು ಎಷ್ಟು ದೂರ ಹೋಗ್ಬೇಕ್ರೋ? ಒತ್ತಾಯ್ತ್ಕೊಂಡ್ರಲ್ಲ, ನಾನು ಮನೆಗೆ ಹೋಗ್ಬೇಕು, ನಮ್ಮ ಅಮ್ಮಯ್ಯ ಬೈಯತ್ಕೊಂಡ್ರು, ಎಷ್ಟು ದೂರ ಹೋಗ್ಬೇಕು ಹೇಳ್ರು. ನನ್ನ ಮಗನೇ ಪ್ರವೀಣ, ನಿನ್ಗೆ ಅವಾಗ್ಲೇ ಹೇಳ್ದು ತಾನೆ ನಿನಗೆ ಮಂತಾವಲೆ ನೆನೆ ಬಂದ್ರೆ ಬಾ, ಇಲ್ಲ ಅಂದ್ರೆ ಬರಬೇಡ ನೀನು, ಸುಮ್ಮ ಅಂತವಿರು ಅಂತ. ಅರ್ಧ ದೂರ ಬಂದ್ಬಿಟ್ಟು ಈಗ ಎಷ್ಟು ದೂರ ಆಯಿತು, ನಮ್ಮ ಅಮ್ಮಯ್ಯ ಬೈಯುತ್ತೆ ನಮ್ಮ ಅಪ್ಪಯ್ಯ ಬೈಯುತ್ತೆ ಅಂತ ಹೇಳ್ತೀಯ. ಹೋಗಲ್ಲ ನೀನು, ಬರಬೇಡ ಹೋಗು, ಅರ್ಧಕ್ಕೇನೆ ಹೋಗ್ ವಾಪಸ್ಸು. ಯಾವಲ್ಲಿ ಇವನು ಚಂದು? ಹಂಗೇನಿಲ್ಲ, ಜಾಸ್ತಿ ದೂರ ಆಯ್ತಲ್ಲ ಅದು ಕೇಳಿದೆ ಅಷ್ಟೇ, ನಡ್ರಿ. ಇನ್ನೇನು ಕೇಳಲ್ಲ, ನಡಿಯಪ್ಪ, ಆಗಿದ್ರೆ ಬರ್ತೀನಿ. ಇವನು ಯಾರ್ಲಿ ಇವನು? ದೂರ ಆಯ್ತು, ಇನ್ನು ಎಷ್ಟು ದೂರ ಹೋಗ್ಬೇಕಂತ ಕೇಳಿದನು ತಪ್ಪ ನಿನಗೆ.
ಲೋ ಲೋ ನನ್ನ ಮಗನೇ ಚಂದು, ಸುಮ್ನಿಲ್ಲ, ಅವನಿಗೇನು ಬೈಬೇಡ. ನಿನ್ನ ಬುದ್ಧಿ ಇಲ್ವಲ್ಲ ನಿನಗೆ? ವಾಪಸ್ ಏನಾರು ಮಂತ ಹೋಗ್ಬಿಟ್ಟು ಪಿಂಕಿಗೆ ಹೇಳ್ಬಿಟ್ರೆ ಏನ್ ಮಾಡ್ತೀಯ ಮತ್ತೆ? ಏನಿಲ್ಲ ಮತ್ತೆ ಮೇಷ್ಟಿಗೆ ಹೇಳ್ಬಿಡ್ತಾಳೆ ನೋಡು, ನಿನಗೆ ಗೊತ್ತಾಗಲ್ವಾ? ಅವನು ನಮ್ ಜೊತೆ ಸೀಬೆಕಾಯಿ ಕೀಳಕ್ ಬಂದ್ರೆ ಅವನು ಹೇಳಲ್ಲ, ಹಂಗ ಅವನು ಸಿಗಾಕಣ್ತೀನಂತ ಸುಮ್ನಾಗ್ತಾನೆ. ಇಲ್ಲಾಂದ್ರೆ ಹೇಳ್ಬಿಡ, ಸುಮ್ನಿರು, ಅವನಿಗೂ ಜೊತೆ ಕರ್ಕಣನ. ನಾನ್ ಇಲ್ಲ ಅಂದಿದ್ರೆ ಅವನಿಗೆಲ್ ಕರ್ಕಣ್ತಿದ್ದೆ. ತಲೆ ಇಲ್ವಲ್ಲ ನಿನ್ಗೆ, ಸುಮ್ನಿರ್ಲ.
ಹ್ಞೂ ಹ್ಞೂ ಆಯ್ತು ನಡಿ, ಆಯ್ತು. ನಾನು ಮರ್ತು ಬಿಟ್ಟಿದ್ದೆ ಕಣೋ. ನಡಿ ಆಯ್ತು ಈಗ ಇನ್ನೇನು.
ಓ ಪ್ರವೀಣ, ಜಾಸ್ತಿ ದೂರ ಏನಿಲ್ಲ ಕಣ, ಅದೇ ಕಣೋ ನಮ್ ತೋಟ ಇಲ್ವಾ, ನಮ್ ತೋಟದಿಂದ ನಮ್ ತೋಟದ ಪಕ್ಕದಲ್ಲೇ ಕಣ ಇರೋದು. ನಮ್ ತೋಟದ ಬದಿ ಮತ್ತೆ ಅವ್ರ ತೋಟದ ಬದಿ ಎರಡೂನು ಒಟ್ಟಿಗೆನೆ ಐತೆ. ಬಾ, ಇಲ್ಲೇನೆ ಇನ್ನೊಂದ್ ಚೂರು ಇಲ್ಲಿಂದಾನೆ ಕಾಣಿಸುತ್ ನೋಡ್ಬೇಕಾದ್ರೆ.
ಹ್ಞೂ ಸರಿ ಆಯ್ತು ನಡಿಯ ಸುನಿಲ, ಬೇಗ ಹೋಗನ್ ನಡಿ, ಬೇಗ ಬೇಗ ಕಿತ್ಕೊಂಬರ ನಡ್ರಿ. ಲೋ ಸುನಿಲ, ಇದೆಲ್ಲ ಇಷ್ಟಿಷ್ಟಪ್ಪ ಇದಾವೆ ಸೀಬೆ ಹಣ್ಣು? ಹಾ, ಹಣ್ಣಾಗಿದಾವ, ಇನ್ನು ಕಾಯಿದಾವಲ್ಲ ಇವು, ಇಷ್ಟಿಷ್ಟಪ್ಪ ಇದಾವಲ್ಲ. ನಾನು ಯಾವತ್ತೂ ನೋಡಿರಲ್ಲ ಕಣಪ್ಪ, ಇವತ್ತೇನೆ ನಾನು ಮೊದಲು ನೋಡಿದ್ದು. ಸಖತ್ತಾಗಿದಾವ ಕಣೋ, ಅದಕ್ಕೆ ಅನ್ನೋ ನೀನು ಕರ್ಕೊಂಬಂದಿದ್ದು, ನನಗೆ ಹೇಳಿರಿಲ್ಲ ಇಷ್ಟಿಷ್ಟ ನೀನು. ಹೋದಲ್ಲ ಸುನಿಲ, ಇದು ಯಾವ ಮರನೂ ಇದು ಹಿಂಗೈತೆ? ನಮ್ಮ ಹತ್ರ ನಮ್ಮಂತವಿರೋದೆಲ್ಲ ಮರಗಳಿದಾವಪ್ಪ, ಹತ್ಬೇಕು. ಇದ್ಯಾವ್ದಿದು ಇನ್ನು ಚಿಕ್ಕ ಸಸಿ ಐತೆ, ಗಿಡಕ್ಕೇನೆ ನೀನು ಇಷ್ಟೊಂದು ಬಿಟ್ಟವೆ ಹಣ್ಣು. ಸಖತ್ತಾಗೈತೆ ಕಣೋ.
ಲೋ ಲೋ ನನ್ನ ಮಗನೇ ಚಂದು, ನಿಧಾನಕ್ಕೆ ಮಾತಾಡ್ಲಾ, ಯಾಕೆ ಹಿಂಗ್ ಮಾತಾಡ್ತೀಯ? ಆ ಮರ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು ಈಗ? ಯಾರು ಬಂದ್ರೆ ಏನು ಮಾಡ್ತೀಯ? ನಿಂಗೇನು ಗೊತ್ತಾಗಲ್ಲ ಕಳ್ಳ. ಬರೀ ಮಾತಾಡ್ಕೊಂಡೆ ನಿನ್ಕೊಂಡಿದೀಯ. ಯಾವನಾರ ಬಂದವರು ಬೇಗ ಬೇಗ ಕಿತ್ಕೊಂಡ ನಡಿಯಲ್ಲದಲ್ಲದೋ, ಬಾರೋ ಬೇಗ. ಲೋ ಲೋ ಪ್ರವೀಣ, ಒಂದ್ ಕೆಲಸ ಮಾಡು, ನಾನು ಚಂದು ಇಬ್ರು ಸೀಬೆ ಹಣ್ಣನ್ನ ಕಿತ್ಕೊಂಡು ಹಿಂಗೆ ಸುತ್ಕೊಂಡು ಜೋಬ್ನಲ್ಲಿ ಹಾಕೊಂತೀವಿ. ನೀನು ನೋಡ್ತೀರ ಅತ್ಲಾಗಿಂದ ಯಾರು ಬರ್ತಾರೇನಂತ ಕರೆಕ್ಟಾಗಿ ನೋಡ್ಕೊಳ್ಳೋ ಮತ್ತೆ, ಯಾರು ಬಂದ್ಗಿಂದವ್ರು ಮತ್ತೆ. ಹಾ.
ಆ ಕಳ್ಳನ ಮಕ್ಕಳ, ನನ್ಕಿಂತ ಮುಂಚೆನೇನೋ ಬಂದ್ಬಿಟ್ಟು ಸೀಬೆಕಾಯಿ ಕೀಳ್ತಿದ್ದೀರಲ್ರೋ, ಎಂಥ ನನ್ನ ಮಕ್ಳಿರ್ಬೇಕು. ನಾನು ಬಂದು ನಿನ್ನೆ ಇನ್ನೂ ನೋಡ್ಕೊಂಡು ಹೋಗಿದ್ದೆ, ಬಂದು ಕಿತ್ಕೊಂಡು ಹೋಗೋಣ ಅಂತ ಬಂದರೆ ಅಲ್ಲಿ ನನ್ಕಿಂತ ಮುಂಚೆನೇ ಬಂದಾರಲ್ಲ ಇವರು, ಖತರ್ನಾಕ್ ನನ್ನ ಮಕ್ಕಳು. ನಾನು ಬುದ್ಧಿವಂತ ಅಂದರೆ ನನ್ಕಿಂತ ಕ್ರಿಮಿನಲ್ ನನ್ನ ಮಕ್ಳಿದ್ದಾರೆ ಇವ್ರು, ಕಡಿಮೆ ಅಲ್ಲ ಇವರು. ಮಾಡ್ತೀನಿ ತಡಿ, ಈಗ ಎದುರಿಸ್ತೀನಿ, ಎದುರಿಸಿ ಅವರೇ ನನ್ನ ಕಿತ್ಕೊಡ್ಬೇಕು, ಹಂಗೆ ಮಾಡ್ತೀನಿ ತಡಿ. ಈಗ ನೋಡಿ ಹೆಂಗೆ ಅವಾಜ್ ಹಾಕ್ತೀನಿ ಈಗ. ಓಯ್, ಯಾರಲ್ಲ ಅವನು? ಬಂದೆ ತಡಿ. ಯಾರೋ ಸೀಬೆಹಣ್ಣು ಯಾರೋ ಕೀಳ್ತಿರೋದು? ಹಾಂ ತಡಿ, ಆ ಅಣ್ಣಂಗೆ ಹೇಳ್ತೀನಿ ತಡಿ, ರಂಗಣ್ಣಂಗೆ ಹೇಳ್ತೀನಿ ತಡಿ, ನಿಮ್ಗೆ ಐತೆ ತಡ್ರಿ, ಮಾಡಿಸ್ತೀನಿ ಪೂಜೆನ. ಸೀಬೆ ಹಣ್ಣು ಕೀಳಕ್ ಬಂದಿದ್ದೀರಾ?
ಲೋ ಲೋ ಚಂದು, ಯಾರ್ಲ ಯಾರ್ಲ ಬಂದವರು? ಯಾರ ಕೂಗ್ತಿದಾರಲ್ಲೋ? ಹಾ, ನೋಡ್ಕ ಅಂದ್ರೆ ನೋಡ್ಕೊಂಡ್ದಲೆ ಈ ನನ್ನ ಮಗ ನೋಡ್ಲ, ಅವನು ಪ್ರವೀಣ ಹತ್ಲ ಕಡೆ ತಿರ್ಕೊಂಡಿದ್ದಾನೆ. ಕರೆಕ್ಟಾಗಿ ಸುತ್ತಲುಗಳು ನೋಡ್ಕೊಳ್ಳ ಅಂದ್ರೆ ಏನ್ಲ ಮಾಡೋದೀಗ? ಯಾರ್ಲ ಅವರು? ನೋಡು ಯಾರು ಬಂದಿದ್ದು, ಓಡೋಗನಿಲ್ಲ.
ಓ ಸುನಿಲ, ಯಾರು ಗೊತ್ತಿಲ್ಲ, ಇವನ್ ಕಣೋ ಕಿರಣ, ಕಿರಣ ಬಂದಾನೆ. ಏನ್ಲ ಮಾಡೋದು? ಒಟ್ಟು ಚಾರಿ ಕೊರ್ ನನ್ನ ಮಗ ಕಳಿ ಇವನು. ಹೇಳ್ಗಿಳಿರಿ ಏನ್ ಮಾಡೋಣ ಮತ್ತೆ? ಪಿಂಕಿರ್ ಮನೆಯವ್ರಿಗೂ ಆ ರಂಗಣ್ಣ ಹಿಂಗೆ ಹೇಳಿರೆ ಏನಿಲ್ಲ ಮತ್ತೆ. ಏನಾರ ಒಂದು ಐಡಿಯಾ ಮಾಡಬೇಕು, ಏನಾರ ಮಾಡು.
ಯಾಕ್ರೋ ಯಾಕ್ರೋ ಸೀಬೆ ಗಿಡದ ಹತ್ರ ಬಂದಿರೋದು? ಹಾಂ, ಯಾಕೆ ಸೀಬೆ ಹಣ್ಣು ಕಿತ್ಕೊಂಡು ಹೋಗಕ್ ಬಂದಿದ್ದೀರಾ? ಹಾಂ, ಯಾಕ್ರೋ ಬಂದಿದ್ದೀರಾ ಇಲ್ಲಿ? ಹಾಂ, ಯಾಕೆ ಕಿತ್ಕೊಂಡು ಹೋಗಕ್ ಬಂದಿದ್ದೀರಾ ನೀವು? ಹೇಳ್ತೀನಿ ತಡ್ರಿ, ಆ ಅಣ್ಣಂಗೆ ರಂಗಣ್ಣಂಗೆ ಹೇಳ್ತೀನಿ ತಡ್ರಿ. ಅಲ್ಲೇ ಯಾರೂನು ಏನು ಹಾಕಂಗಿಲ್ವಲ್ಲ ನಿಮ್ಮ ಮುಂದೆ, ಏನಾರ ಕಣ್ಣಿಗೆ ಬಿದ್ರೆ ಆಯ್ತು ಅಲ್ಲೇ ಬಂದ್ಬಿಡ್ತೀರಾ ಕಿತ್ಕೊಂಡು ಹೋಗೋಕೆ. ಹೇಳ್ತೀನಿ ತಡಿ, ಆ ರಂಗಣ್ಣಂಗೆ ಹೇಳ್ತೀನಿ, ಈಗ ಹೋಗ್ತಿದ್ದೀನಿ ಮಂತಾವ.
ಹಾ, ಏನ್ ಗೊತ್ತೇನಣ್ಣ ಕಿರಣಣ್ಣ, ನಮ್ ತೋಟದಲ್ಲೇನೆ ಬೇಕಾದಷ್ಟಿದಾವೆ. ನಾವೇನು ಸೀಬೆ ಹಣ್ಣು ಕಿತ್ಕೊಂಡು ಹೋಗಕ್ಕೇನ್ ಬರ್ಲಿಲ್ಲ. ಅದೇ ಈ ಹಣ್ಣು ದಪ್ಪ ಇದಾವಲ್ಲ, ನೋಡ್ಕೊಂಡು ಹೋಗಕ್ ಬಂದು ಕಣಣ್ಣ ಅಷ್ಟೇನೇನೆ. ನೋಡ್, ನಾವೇನೋ ಇನ್ನಾರು ಮುಟ್ಟಿದೀವಿ ನೋಡ್ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ನಮ್ದ್ರಲ್ಲೇನೆ ಬೇಕಾದಷ್ಟೈತೆ, ಇವ್ರಲ್ಲಿ ಯಾಕೆ ಬರೋಣ ನಾವು?
ಅಲೇ, ನನ್ನ ಮುಂದೆನೇ ಸುಳ್ಳು ಹೇಳಕ್ ಬರ್ತೀರಾ? ಹಾಂ, ನನಗೆ ಯಾಮರ್ಸಕ್ ಬರ್ತೀರಾ ಅಂದ್ರಲ್ಲ, ನೀವಿಬ್ರು ಇದಿರಲ್ಲ ಭಾಳ ಖತರ್ನಾಕ್ಗಳು ನೀವು, ಸುನೀಲ ಚಂದು ಇಬ್ರು ನೀವು ಏನ್ ಕಡಿಮೆ ಅನ್ಕೋಬೇಡ್ರಿ ನೀವು. ಹಾಂ, ಯಾರ ಮಂತಾವಲ್ಲ ನೋಡಿ, ಏನಾರ ಹಣ್ಣಿನ ಗಿಡ ಅದು ಇದು ಹಾಕಿರ್ಲಿ, ಮೊದ್ಲು ಕಿತ್ಕೊಂಡು ಹೋಗೋದು ನೀವೇನೇ, ನನಗೆ ಚೆನ್ನಾಗಿ ಗೊತ್ತು. ಹೇಳ್ತೀನಿ ತಡಿ ಅವ್ರ ರಂಗಣ್ಣಂಗೆ.
ಅಣ್ಣ ಸುಮ್ನಿರಣ, ಹೇಳ್ಬೇಡ. ಮತ್ತೆ ಪಿಂಕಿ ಏನಿಲ್ಲ ಮೇಷ್ಟ್ರಿಗೆ ಹೇಳಿ ಏರಿಕ್ಕಿಸ್ತಾಳೆ. ಸುಮ್ನಿರಣ, ಏನು ಹೇಳ್ಬೇಡ. ಒಂದ್ ಕೆಲಸ ಮಾಡೋಣ ಬೇಕಾದ್ರೆ, ನಿನ್ಗೂನು ಒಂದೆರಡು ಕಿತ್ ಕೊಡ್ತೀವಿ ಬೇಕಾದ್ರೆ, ನೀನು ತಗೊಂಡೋಗು ಬೇಕಾದ್ರೆ. ಹೇಳ್ಬೇಡ ಕಣಣ್ಣ ನಿಂದ ಅಮ್ಮಯ್ಯ.
ನನ್ನ ಮಕ್ಕಳು ಸರಿಯಾಗಿ ಎದ್ರಕೊಂಬಿಟ್ಟಿದ್ದಾರೆ. ಇವ್ರಿಗೆ ಹೆಂಗಾರ ಮಾಡಿ ಇಲ್ಲಂಗಿಂದ ಕಳಿಸ್ಬಿಟ್ಟು ಅದಾದ್ಮೇಲೆ ನಾನೇನೋ ಒಂದು ಹತ್ತು ಕಿತ್ಕೊಂಡು ಹೋಗ್ಬಿಡ್ತೀನಿ. ಹೆಂಗಿದ್ರು ಇವ್ರ ಮೇಲೇ ಬಂದ್ಬಿಡುತ್ತೆ. ಏನಾರ ಮಾಡಿ ಕಳಿಸ್ಬೇಕಲ್ಲ ಇವರಿಗೆ.
ಓ ಸುನಿಲ, ಏನ್ಲ ಮಾಡನೀಗ? ಈ ನನ್ನ ಮಗ ಸರಿ ಇಲ್ಲ ಕಳ್ಳ, ಬಾಯಿ ಬಡ್ಕ ಹುಟ್ಟು ಎಲ್ಲಾರ ಮುಂದೆನೂ ಈ ಸಾರ್ಕೊಂಬರ್ತಾನ್ ಕಳ್ಳಿ ಈಗ ಇತ್ಲಾಗಿಂದಾನೇನೆ. ನಮ್ಮ ಮನೆಯವ್ರಿಗೂ ಗೊತ್ತಾಗುತ್ತೆ, ನಿಮ್ಮ ಮನೆಯವ್ರಿಗೂ ಗೊತ್ತಾಗುತ್ತೆ. ಮೊದ್ಲೇ ಸುಳ್ಳು ಬಂದೀವಿ. ಆಮೇಲೆ ಅದಲ್ಲ ಕಣೋ, ಆ ಪಿಂಕಿಗೂ ಹೇಳ್ತಾನ್ ಕಳ್ಳ, ಏನ್ಲ ಮಾಡೋದೀಗ? ಸಿಗಾಕೊಂಬಿಟ್ವಲ್ಲ, ಇವ್ ಸರಿ ಇಲ್ಲ ಕಳ್ಳಿ, ಇವನು ಹೇಳೇ ಹೇಳ್ತಾನೆ, ಇಲ್ಲಿ ಬೇಕಾದ್ರೆ ಹೇಳಲ್ಲ ಅಂತ ಹೇಳಿ ಆಮೇಲೆ ಒಂದ್ ಕಡೆಯಿಂದ ಸಾರ್ಕೊಂಬಂದಿರ್ತಾನ್ ಕಳ್ಳಿ ಇವನು.
ಲೋ ಲೋ ಚಂದು, ಸೋಮ್ನೀರ್ ಎದರ್ಕಬೇಡ. ಇಂಥವ್ರಿಗೆಲ್ಲ ನಾನು ಬೇಕಾದಷ್ಟು ನೋಡ್ಬಿಟ್ಟಿದೀನಿ. ಇವನಿಗೆ ಈ ಪ್ಲಾನು ಸರಿ ಆಗಲ್ಲ. ಈ ಪ್ಲಾನ್ 2 ರೆಡಿ ಮಾಡ್ಕೊಂಡಿದೀನಿ ನೋಡಿ, ಈಗ ಬಿಡ್ತೀನಿ ಬಾಣನ. ಇವನು ನೀನು ಸುಮ್ಮನಾಗ್ಬಿಡ್ಬೇಕು. ಏನ್ ಅನ್ಕೊಂಡಿದ್ದಾನೆ ಇವನು ನಮ್ಗೆ? ಏನಣ್ಣ ನೀನು ಯಾರಿಗೆ ಎದುರಿಸ್ತಿರೋದು? ನಾನು ಎದುರಿಗಿದ್ರಲ್ಲ ನಿಂತವ. ನಾನೇನು ನಿಮ್ ಮರ್ತಾವ್ ಬಂದಿದ್ದೀನ? ನಿಮ್ ತೋಟದಲ್ಲಿ ಬಂದಿದ್ದೀನಿ ಹೇಳು. ನಿಮ್ ತೋಟದಲ್ಲಿ ಬಂದ್ಬಿಟ್ಟು ನಾವೇನಾರು ಸೀಬೆ ಹಣ್ಣೇನಾರು ಕಿತ್ಕೊಂಡ್ತಿದ್ರೆ ಬೇಕಾದ್ರೆ ಬಂದು ಅವಾಜ್ ಹಾಕು ನೀನು. ಎದ್ರಲ್ಲ ಬಿಡು, ನಾವ್ ಹೇಳ್ಕ ಹೋಗು, ನಾವು ಹೇಳ್ತೀವಿ ಬೇಕಾದ್ರೆ.
ಲೋ ನನ್ನ ಮಗನೇ, ಯಾಕೆ ಹೆಂಗೈತೆ ಮೈಗೆ? ಓ ಬಂದ್ಬಿಟ್ಟು ಬೇರೆಯವರಲ್ಲಿ ಸೀಬೆಕಾಯಿ ಕಿತ್ಕೊಂಡ್ಬಿಟ್ಟು ನನಗೇನೆ ನಿನಗೆ ಎದುರ್ಸಕ್ ಬರ್ತೀಯ? ಮಾಡ್ತೀನಿ ತಡಿ ನನ್ನ ಮಕ್ಳ, ನಿಮ್ಗೆಲ್ಲರಿಗೂ ಐತೆ ಬರೋಲ್ಲ ಇವತ್ತು ಊರೊಳಗಡೆ ಬರ್ರಿ, ನಿಮ್ಗೆ ಐತೆ. ಆ ಅಣ್ಣಂಗೆ ಹೇಳ್ತೀನಿ ರಂಗಣ್ಣ ಹಿಂಗೆ.
ಹೇಳ್ಕ ಹೋಗು, ಯಾವ ನನ್ನ ಮಗ ಎದುರ್ತಾನೆ? ನೀನ್ ಒಬ್ನೇ ಇರೋದು, ನಾವು ಮೂರ್ ಜನ ಇರೋದು. ನಿನ್ ಮೇಲೆನೆ ಹೇಳ್ತೀವಿ ತಡಿ, ನಿನ್ಕಿಂತ ಮುಂಚೆನೆ ಓಡೋಗ್ಬಿಟ್ಟು ಈಗ ಹಂಗೇನೆ ಹೇಳ್ತೀವಿ. ಏನಂತ ಗೊತ್ತಾ? ರಂಗಣಯ್ಯ ರಂಗಣಯ್ಯ, ನಿಮ್ದ್ರಲ್ಲಿ ಬಂದ್ಬಿಟ್ಟು ಈ ಕಿರಣಣ್ಣ ಸೀಬೆ ಹಣ್ಣೆಲ್ಲ ಕಿತ್ಕೊಂಡ್ತಿತ್ತು ಕಣಣ್ಣ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ನಮ್ಮ ಮೇಲೆ ಡೌಟ್ ಬೀಳಲ್ಲ ಅವಣ್ಣ. ಯಾಕೆ ಹೇಳು? ನಮ್ದ್ರಲ್ಲೇನೆ ಸೀಬೆ ಹಣ್ಣು ಮರ ಇದಾವ್ ಕಣಣ್ಣ, ನಾವ್ ಹೆಂಗ್ ಕೀಳನ ಹೇಳು? ನಮ್ದ್ರಲ್ಲೇನೆ ಬೇಕಾದಷ್ಟೈತೆ, ನಾವ್ ಯಾಕೆ ಬರೋಣ ಅಂತಾನೆ ಹೇಳ್ತೀನಿ ಬೇಕಾದ್ರೆ. ಮೇಲೆ ಹಾಕ್ಕೊಡ್ತೀವಿ ತಡಿ ಸರಿಯಾಗಿ. ಹಾ ಹಾ, ನಾವು ಮೂರ್ ಜನ ಇರೋದು, ನೀನ್ ಒಬ್ನೇ ಇರೋದು. ನಾವ್ ಹೇಳ್ತೀವಿ, ನಿನ್ ಮೇಲೆ ಹೇಳ್ತೀವಿ. ಏನ ಚಂದು, ಏನ ಪ್ರವೀಣ?
ಹ್ಞೂ ಮತ್ತೆ ಇವಣ್ಣಂಗೆ ಹೇಳೋದು.
ಹೇಳ್ತೀವಿ.
ಕೇಳ ಸುನಿಲ, ಹಂಗಂತಾನೆ ಹೇಳದ್ ನಡಿ. ಈ ಅಣ್ಣಂಗೆ ಐತೆ ಮಾರಿ ಹಬ್ಬ ಮಾಡ್ತೀನಿ. ನಮ್ಮ ಮೇಲೆ ನೆಂಬಲ ಬಿಡೋಣ. ಸುನಿಲದ್ರಲ್ಲೇನೆ ಬೇಕಾದಷ್ಟೈತೆ ಸೀಬೆ ಹಣ್ಣು, ನಾವು ಅಲ್ಲೇನೆ ಕಿತ್ಕೊಂತೀವಿ ಬೇಕಾದ್ರೆ. ನಿಮ್ರಲ್ಲಿ ಏನಿಲ್ಲ, ನಿನ್ ಮೇಲೇನೆ ಅನುಮಾನ ಪಡೋದ ಅಣ್ಣ ಬೇಕಾದ್ರೆ. ನಾವು ಮೂರ್ ಜನ ಹೇಳ್ತೀವಿ ತಡಿ, ನಿನ್ ಮೇಲೇನೆ ಯಾಕ ಜಂಬ ಮಾಡಕ್ ಬರುತ್ತೆ ಪಾಪ ಅಂತ ಒಂದೆರಡು ಕಿತ್ಕೊಂಡು ಹೋಗೋಣ ಅಂತ ಹೇಳಿರು ನಮ್ಗೇನೇನೆ.
ಏನಪ್ಪ ಮಾಡೋದೀಗ? ಎಂಥ ನನ್ನ ಮಕ್ಳಿರ್ಬೇಕು ಇವರು? ಹಾಂ, ಖತರ್ನಾಕ್ ನನ್ನ ಮಕ್ಳು ಅನ್ನಂಗೆನೆ ನನಗೇನೆ ಎದುರಿಸ್ತಿದಾರಲ್ಲ. ಹ್ಞೂ, ಹಂಗೇನೆ ಗ್ಯಾರಂಟಿ. ಇವರಲ್ಲೇನೆ ಐತೆ ಸೀಬೆ ಹಣ್ಣು, ನನ್ನ ಮೇಲೇನೆ ಡೌಟ್ ಬೀಳೋದು. ಈ ಮೂರು ಜನ ಹೇಳ್ಬಿಟ್ರೆ ಆ ಪ್ರವೀಣ ಬೇರೆನೆ ಹಂಗೇನೆ ಹೇಳ್ತಾನೆ, ಇವ್ರ ಕಡೆನೇ ಮಾತಾಡ್ತಾನೆ. ಹೇಳ್ಬಿಟ್ರೆ ಏನಿಲ್ಲ, ಅವಣ್ಣ ನನಗೇನೆ ಮಕ್ಕೋಗೈತೆ. ಇಲ್ಲಿಂದ ಜರ್ಕೊಂಡ್ರೇನೆ ಉತ್ತಮ. ಬಿಡ್ರು, ನಾನೇನು ಹೇಳಲ್ಲ ಬಿಡ್ರಿ. ನಿಮ್ಮ ತಿಟ್ಟಿಗೆ ನೀವು ಹೋಗಿ ಕಿತ್ಕೊಂಡು ತಿನ್ಕೊ ಹೋಗ್ರಿ. ನಾನೇನು ಹೇಳಲ್ಲ, ನಾನು ಮನೆಗೆ ಹೋಗ್ತೀನಿ ಹೋಗ್ರಿ.
ಏ ಹಂಗ್ ಬಾ ದಾರಿಗೆ. ಓ ಏನೋ ಪಾಪ ಅಂತ ಅಣ್ಣ ಅಂತ ಬೆಲೆ ಕೊಟ್ರೆ ನಮ್ಗೇನೇನೆ ಗುನ್ನ ಇಡಕ್ ಬರ್ತೀಯಾ? ನಾವ್ ಎದ್ರಿಗಿದ್ರಲ್ಲ ಯಾರಿಗೂನು ಏನೋ ಪಾಪ ಅಂತ ಏನೋ ಬೆಲೆ ಕೊಡ್ತೀವಿ. ಬೆಲೆ ತಗೊಳದ್ ಕಲಿ ಸುಮ್ನೆ ಹೋಯ್ತೀರಿ ಇಲ್ಲಿಂದ ಫಸ್ಟು. ಲೋ ಚಂದು, ಹೆಂಗೆ ಅಣ್ಣಂಗೆ ಇಟ್ಟಿದ್ ಬಗ್ಣಿ ಗೂಟ? ಒಂದೇ ಒಂದ್ ಡೈಲಾಗ್ ಕೊಡ್ದೆ ನೋಡು, ಎದ್ರಕಂಡು ಪರಾರಿ ಕಿತ್ಬಿಡ್ತು ಎದ್ರಕಂಡು. ಮತ್ತೆ ಏನ ಪಾಪ ಅಂತ ಅಣ್ಣ ಅಂತ ಬೆಲೆ ಕೊಟ್ರೆ ನಮ್ಗೆ ಎದ್ರಸಕ್ ಬರುತ್ತೆ. ನೋಡ್ದೆ ಹೆಂಗ್ ಎದ್ರಸಿದ್ದು.
ಯಪ್ಪ ಸಾಮಿ, ಪೋಸ್ ಕೊಟ್ಟಿದ್ ಸಾಕು. ಅವಣ್ಣ ರಂಗಣ್ಣ ಏನಾದ್ರು ನೀ ನಿಜವಾಗ್ಲೂ ಬಂದಾತು ಕಿತ್ಕೊಂಡೋಗನ್ ಬಾ ಫಸ್ಟು ಅಣ್ಣನ. ಜಾಸ್ತಿ ಏನ್ ಬೇಡ, ಬಾರಲ್ಲೆಲ್ಲ ಸಾಕು. ನನ್ನ ಮಗ, ಈ ನನ್ನ ಮಗ ನೋಡು ಕನ್ನಡಕ ಹಾಕೊಂಡು ಡವ್ ಮಾಡ್ತಿರೋದು. ಬರಲ್ಲ ಸಾಕು. ಆ ಅಣ್ಣ ಬಂದ್ಗಿಂದತು ಮತ್ತೆ ನಿಜವಾಗ್ಲೂ ಕಿತ್ಕೊಂಡು ಹೋಗೋಣ ಬೇಗ.
ಬರ್ಲಿ ಬಿಡು, ಎದ್ರವ್ರು ಯಾರು ನಮಗ್ ಗೊತ್ತು ಹೆಂಗ್ ತಪ್ಪಿಸ್ಕೊಳದಂತ.
ಆಯ್ತು ಬಿಡು, ಇರ್ಲಿ. ಕಿತ್ಕ ಈಗ ಇನ್ನೇನು ಹೋಗೋಣ. ಅದರ ವೀಕ್ಷಕರೇ, ನೀವು ಸಣ್ಣವರಿದ್ದಾಗ ಹಿಂಗೇನೆ ಸೀಬೆ ಹಣ್ಣು ಸೀಬೆ ಮರದ ಹತ್ರ ಎಲ್ಲ ಹತ್ತಿ ಸಿಗಾಕೊಂಡಿದ್ದೀರಾ? ಹಿಂಗೆ ಏನಾದ್ರು ಯಾರಿಗಾದ್ರೂ ಯಾಮಾರ್ಸಿದ್ದೀರಾ? ಹಿಂಗೇನಾದ್ರೂ ಯಾಮಾರಿಸಿ ಇಂಥ ಕತೆಗಳು ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ ಸ್ನೇಹಿತರೆ.
ಸ್ನೇಹಿತರೆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದ್ರೆ ಕೇವಲ ಮನೋರಂಜನೆ ಉದ್ದೇಶ ಮಾತ್ರ. ಇಲ್ಲಿರುವಂಥ ನೇಮ್ಗಳಾಗ್ಬೋದು ಅಥವಾ ಹೆಸರುಗಳಾಗ್ಬೋದು, ಯಾರಿಗೂ ಕೂಡ ಯಾರ ಮೇಲೂ ಕೂಡ ಸ್ವಂತವಾಗಿ ಏನಿಲ್ಲ. ದಯವಿಟ್ಟು ಕೂಡ ಅದು ಯಾರು ಕೂಡ ಪರ್ಸ್ನಲ್ ಆಗಿ ತಗೋಬೇಡಿ. ಇದು ಕೇವಲ ಮನೋರಂಜನೆ ಉದ್ದೇಶದಿಂದ ಮಾತ್ರ ಇರೋದು ಸ್ನೇಹಿತರೆ. Thanks for watching. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ.